ಲೂಟಿ ಮಾಡ್ದಂತ ಅಂತ ಏನಪ್ಪ ನಿನ್ನೆ ತನಕ ಮಾಡಿದ್ಲ, ಇವತ್ತೇನೋ ಗೊತ್ತಿಲ್ಲ ಅಂತ ಪಲ್ಲದ.
ಇಲ್ಲಿ ಬರ, ಇಲ್ಲಿ ಹೋಗೋಣ. ಇಲ್ಲಿ ಅಲ್ಲ, ನಾನು ಹೇಳ್ತೀಯಲ್ಲ, ಇಲ್ಲಿ ಅಂತ ಐತೆ ಹೇಳಿ ಇಲ್ಲಿ.
ಹೌದು ಮಾರ, ಇಲ್ಲಿ ಅಂತ ಈ ಥರ ಲೂಟಿ ಮಾಡಿದ್ವಿ. ಎಲ್ಲ ಮಣ್ಣು ಚರ್ದ್ರತ್ಕರ ಮಣ್ಣು ಹೊಡೆದು
ಇದು ಮಾತ್ರ ಅಲ್ಲ, ಬಾರ ಇಲ್ಲಿ. ಇಲ್ಲ, ದಯವಿಟ್ಟು ಇಲ್ಲಿ. 6:30 7 ಗಂಟೆ ಸಮಯ. ಪೂರ ಎಲ್ಲ ಬೆಂಕಿ ಎಲ್ಲ ಹಾಕಿ ಮತ್ತೆ
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಅಜಿತ್ ಕಾರ್ಬೈಲು. ನಿನ್ನೆ ಮೊನ್ನೆ ನಮ್ಮ ತೋಟದಲ್ಲಿ ಆನೆ ಬಂದೇನು ಹಾವಳಿ ಮಾಡಿದ್ದು, ನಿನ್ನೆ ಎರಡನೇ ದಿವಸ ಆನೆ ತೋಟಕ್ಕೆ ಬಂದು ಯಾವ ರೀತಿ ಮತ್ತೆ ಲೂಟಿ ಮಾಡಿದ್ದಾವೆ ಅಂತೇಳಿ ನೋಡ್ಬೋದು. ಡೈಲಿ ಬಂದು ಫಾರೆಸ್ಟ್ನವರು ಪಟಾಕಿ ಹೊಡೆದು ಹೋಗ್ತಾ ಇದ್ದಾರೆ, ಆದರೆ ಏನು ಪ್ರಯೋಜನ ಆಗ್ತಾ ಇಲ್ಲ. ಇದು ಒಂದೇ ಅಲ್ಲ, ಈ ಥರದ್ದು 10 ಜಾಗದಲ್ಲಿ ಪೂರ್ತಿ ಸುಮಾರು 100ರಿಂದ 200 ಕಾಫಿ ಗಿಡದ ಮೇಲೆ ಅಲ್ಲಲ್ಲಲ್ಲಿ ಪುಡಿ ಮಾಡಿದ್ದಾವೆ.
ಸರ್ ನಮಸ್ಕಾರ, ನನ್ನ ಹೆಸರು ಮದನ್ ಅಂತ, ಕಾರ್ಬೈಲು. ನೋಡಿ, ಇದು ನಮ್ಮದು ಕಾಫಿ ತೋಟ. ನಮ್ಮ ಕಾರ್ಬೈಲ್ ಗ್ರಾಮದಲ್ಲಿ 20ರಿಂದ 22 ಕಾಡಾನೆಗಳು ಬೀಡ್ಬಿಟ್ಟಿದ್ದಾವೆ. ಒಂದು ವಾರ ಆಗಿದೆ. ದಿನ ಬಂದು ರಾತ್ರಿ ಟೈಮು ದಿನ ಬಂದು ತೋಟಗಳನ್ನ ತುಂಬಾ ಹಾನಿ ಮಾಡ್ತಿದೆ. ನೋಡಿ, ಕಾಫಿ ಗಿಡಗಳು, ಈ ಗಿಡ ಬೆಳಿಬೇಕು ಅಂದ್ರೆ 10ರಿಂದ 12 ವರ್ಷಗಳು ಬೇಕು. ಆಲ್ಮೋಸ್ಟ್ 100-200 ಗಿಡಗಳನ್ನ ತುಂಬಾ ಹಾನಿ ಮಾಡಿದಾವೆ. ಈಗ ಒಂದು ಗಿಡ ಬೆಳಿಬೇಕು ಅಂದ್ರೆ ಹೆಚ್ಚು ಕಮ್ಮಿ ಒಂದು 8ರಿಂದ 10 ವರ್ಷ, 8ರಿಂದ 10 ವರ್ಷಗಳು ಬೇಕು. ನಾವು ಇದೇ ಆಧಾರ ನಮಗಿರೋದು ಕೇವಲ 4ರಿಂದ 5 ಜಮೀನು. ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಿರೋದು, ಬೇರೆ ಆಧಾರ ಇಲ್ಲ. ಫಾರೆಸ್ಟ್ ಇಲಾಖೆಯವರು ಬರ್ತಾರೆ ದಿನ ಸಂಜೆ ಒಂದು 5 ಗಂಟೆ ಬಂದು 6 ಗಂಟೆ 6, 6:30 ತನಕ ಪಟಾಕಿ ಹೊಡಿತಾರೆ, ಹೋಗ್ತಾರೆ. ಅವರ ಫೋರ್ಸು ಸಾಕಾಗ್ತಿಲ್ಲ. ಹಾಗಾಗಿ ಅರಣ್ಯ ಅಧಿಕಾರಿಗಳು ಇರ್ಬೋದು, ನಮ್ಮ ತಾಲೂಕು MLA ಇರ್ಬೋದು, ಇದಕ್ಕೆ ಶಾಶ್ವತ ಪರಿಹಾರ ನಮಗೆ ಕಂಡುಕೊಳ್ಬೇಕು. ಇಲ್ಲಾಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ನಿಮಗೆ ಆಗ್ಲಿಲ್ಲ ಅಂದ್ರೆ ಹೇಳಿ, ನಮ್ಮ ಗ್ರಾಮಸ್ಥರು ಬಂದು ಒಂದು ಆನೆಗಳನ್ನ ಓಡಿಸೋ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ನಾಳೆ ದಿನ ಏನೇ ಸಮಸ್ಯೆ ಆದ್ರೂ ಅರಣ್ಯ ಅಧಿಕಾರಿಗಳು, ಅರಣ್ಯ ಇಲಾಖೆ ಹಾಗೂ ನಮ್ಮ ತಾಲೂಕು MLA ಕಾರಣಕರ್ತರಾಗುತ್ತಾರೆ. ಮುಂದೆ ಏನು ಪರಿಣಾಮ ಅದು ನೀವೇ ಎದುರಿಸಬೇಕಾಗತ್ತೆ. ನಾವು ವಿಷ ಕುಡಿಯೋ ಪೊಸಿಷನ್ ಬಂದಿದೆ.
ಆನೆಗಳು ಒಂದು ವಾರದಿಂದ ನಮ್ಮ ಊರು ಬಿಟ್ಟು ಹೋಗೋ ಥರನೇ ಕಾಣ್ತಾ ಇಲ್ಲ. ಅವರು ಪ್ರಯತ್ನ ಮಾಡ್ತಾ ಇದ್ರೆ ಫೋರ್ಸ್ ಸಾಕಾಗ್ತಿಲ್ಲ. 10-15 ಜನ ಬರ್ತಾರೆ, ಪಟಾಕಿ ಹೊಡೆಯೋದು ಹೋಗೋದು, ಏನೂ ಪ್ರಯೋಜನ ಆಗ್ತಿಲ್ಲ. ನಾವೆಲ್ಲ ಅಧಿಕಾರಿಗಳಿಗೂ ಇನ್ಫಾರ್ಮ್ ಮಾಡ್ತಿದ್ದೀವಿ. ಇವರು ಅತಿ ಹೆಚ್ಚಿನ ಕ್ರಮ ಕೈಗೊಳ್ಬೇಕು, ಆನೆ ಓಡಿಸೊಂದು ಆದಷ್ಟು ಬೇಗ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ನಾವು ಈಗ ಕೇಳ್ಕೊಂತೀನಿ.
ನೆಗಾಡ್ಬಿಡಿ.
ಓಯ್, ಇಲ್ಲಿ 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 ಬನ್ನಿ ಇಲ್ಲಿ. ಹಾ, ಅಲ್ಲ ಅಲ್ಲ, ಇಲ್ಲಿ ಬಂದೋಗಿ ಚೂರ ಅಂತ ಚೂರು ಬನ್ನಿ ಇಲ್ಲಿ. ಇಲ್ಲಿ ನೋಡಿ,
ಹೋಗಿರೋದು ಆರೇ ಇಲ್ಲ.
ನಮ್ಮವ ಹೆಂಗ್ ಮಾಡಿದವ ತಳಕ್ ನಾವು ನೋಡ್ಲೂ ಇಲ್ಲ ಸರ್.
ಬನ್ನಿ ಅಲ್ಲೇ ನೋಡೋಣ.
ಇದು ಎಲ್ಲಾರು ಆಫರ್ ನೋಡಿದ್ರೆ ಎಂತ ಮಾರ, ಇದು ಹೊಟ್ಟೆ ಉರಿದು ಹೋಗುತ್ತಲ್ಲ. ಆಯ್ತಾ ಸ್ಟಾರ್ಟಾ? ಸ್ನೇಹಿತರೆ ನಮಸ್ತೆ. ನೋಡಿ, ಇಲ್ಲಿ ಸುಮಾರು 20ರಿಂದ 22 ಕಾಡಾನೆ ನಿನ್ನೆ ಮೊನ್ನೆ ಹಾಗೆ ಒಂದು ವಾರದಿಂದ ಇಲ್ಲಿಗೆ ದಾಳಿ ಇಟ್ಟು ಸುಮಾರು 100ರಿಂದ 200 ಕಾಫಿ ಗಿಡಗಳನ್ನು ಲೂಟಿ ಮಾಡಿ ನಮ್ಮದು ಯಾವ ರೀತಿ ಲೂಟಿ ಮಾಡಿದ್ದಾರೆ ಅಂತ. ನನ್ನ ಹೆಸರು ಅಜಿತ್ ಕಾರ್ಬೈಲು.
ನೀವು ನೋಡ್ಬೋದು, ಇದಿಷ್ಟೇ ಅಲ್ಲ, ಸುಮಾರು 200 ಗಿಡದ ಮೇಲೆ ಒಂದು ವಾರದಿಂದ 22 ಕಾಡಾನೆಗಳು ಬಂದು ಲೂಟಿ ಮಾಡ್ತಾ ಇದ್ದಾವೆ. ಸುಮಾರು 20 ಮೇಲೆ ಫಾರೆಸ್ಟ್ ಆಫೀಸರ್ಗಳು ಬಂದು ಡೈಲಿ ಸಂಜೆ ಮೇಲೆ ಪಟಾಕಿ ಹೊಡಿತಿದ್ದಾರೆ. ಆದ್ರೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ನೀವು ನೋಡ್ಬೋದು, ಏನು ತಿನ್ನೋದೇನಿಲ್ಲ ಕಾಫಿ ಗಿಡದಲ್ಲಿ, ಯಾವ ರೀತಿ ಕಾಫಿ ಗಿಡಗಳನ್ನ ಕಿತ್ ಕಿತ್ತು ಹಾಕಿದಾವೆ ಅಂತೇಳಿ. ಇದ್ರ ಬಗ್ಗೆ ಶೀಘ್ರವಾಗಿ ಸಂಬಂಧಪಟ್ಟ ಇಲಾಖೆಗಳು ಕ್ರಮ ತಗೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತಿದ್ದಾವೆ. ಇಲ್ಲ ಅಂತ ಹೇಳಿದ್ರೆ ರೈತರು ಯಾವ ರೀತಿ ಜೀವನ ಸಾಗಿಸೋದು ಅನ್ನೋದೇ ಕಷ್ಟ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಈ ಕೂಡಲೇ ಕ್ರಮ ತಗೋಬೇಕು ಅಂತ ಈ ಮೂಲಕ ಕೇಳ್ಕೊಂತಿದ್ವಿ. ಸ್ನೇಹಿತರೆ, ನೀವು ಅಜಿತ್ ಕಾರ್ಬೈಲು. ಈಗೇನು ಎರಡು ವಿಡಿಯೋದಲ್ಲಿ ತೋರಿಸ್ದೆ ಆನೆ ಹಾವಳಿ ಮಾಡಿರೋದು. ಮೂರನೇ ವಿಡಿಯೋ ನೋಡಿ, ಇದು ನಿನ್ನೆ ರಾತ್ರಿ ಬಂದು ಯಾವ ರೀತಿ ಆನೆಗಳು ಹಾವಳಿ ಮಾಡಿದೆ ಅಂತೇಳಿ ನೋಡ್ಬೋದು. ಒಂದಲ್ಲ ಎರಡಲ್ಲ, ಸುಮಾರು 10ರಿಂದ 15 ವರ್ಷ ಕಷ್ಟಪಟ್ಟು ಬೆಳೆದಂಥ ಕಾಫಿ ಗಿಡಗಳನ್ನು ಯಾವ ರೀತಿ ಲೂಟಿ ಮಾಡಿದಾವೆ ಅಂತೇಳಿ ನೋಡ್ಬೋದು. ನೋಡಿ
ಈ ಪಟ್ಟೆ ಬಹಳ
ನೋಡಿ ಸ್ನೇಹಿತರೆ, ಹೊಟ್ಟೆ ಉರಿತಾ ಇದೆ.
ಬಹಳ ಹುಡಿ ಬರಕಿದ್ದು.
ಕಷ್ಟಪಟ್ಟು ಮಾಡಿರೋಂಥ ತೋಟ ಈ ರೀತಿ ಆನೆ ಬಂದು ಹಾವಳಿ ಮಾಡಿದ್ದಾವೆ.
ಬನ್ನಿ ನೋಡಿ.
ಸ್ನೇಹಿತರೆ, ಈಗೇನು ತೋರಿಸ್ದೆ ಮೊದಲೇ ವಿಡಿಯೋ, ಎರಡನೇ ವಿಡಿಯೋ ನೋಡಿ. ಇದು ಇನ್ನೊಂದು ಕಡೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಗುಂಪು ಕಾಡಾನೆ ಲೂಟಿ ಮಾಡಿರೋಂಥದ್ದು. ಯಾವ ರೀತಿ ಗಿಡಗಳನ್ನು ಕಿತ್ ಕಿತ್ತು ಹಾಕಿದಾವೆ ಅಂತೇಳಿ ಹೇಳ್ಬೋದು. ಇದು ಸುಮಾರು 20ಕ್ಕೂ ಹೆಚ್ಚು ಕಾಡಾನೆಗಳು ಬಂದು ಲೂಟಿ ಮಾಡಿರೋಂಥದ್ದು ನೀವು ನೋಡ್ಬೋದು. ಇದು ನಿನ್ನೆ ಮಾಡಿರೋಂಥದ್ದು. ಸ್ವಲ್ಪ ಹಂಗೆ ತೆಗ್ದಾಕು ಎಲ್ಲ.
ಮತ್ತೆಂತ ಗಿಡ ಅಲ್ಲಿ
ಅದು ಹೋಗಿದೆ ಗಿಡ ತೆಗಿ.
ಇಲ್ಲೇ ಹಿಡಿ, ಇಲ್ಲಿ ಬೇರೆ ಬೇರೆ ಮೇಲೆ ತೋರಿಸ್ತೀನಿ.
ಹಾಂ,
ಇಲ್ಲಿ
ಇದು public impact, ಜನಶಕ್ತಿಯೇ ನಿರ್ಣಾಯಕ.